ರೈತನ ಕಷ್ಟ ಈ ಜಗದಲ್ಲಿ ಯಾರಿಗೂ ಬೇಡಣ್ಣ. ರೈತ ದೇಶದ ಬೆನ್ನೆಲುಬು ನೀವು ಒಮ್ಮೆ ಮರೆಯದಿರಣ್ಣ. ರೈತನ ಕಷ್ಟ ಈ ಜಗದಲ್ಲಿ ಯಾರಿಗೂ ಬೇಡಣ್ಣ. ರೈತ ದೇಶದ ಬೆನ್ನೆಲುಬು ನೀವು ಒಮ್ಮೆ ಮರೆಯದಿರಣ್ಣ. ರೈತ ಇದ್ದರೆ ದೇಶಕ್ಕೆ ಅನ್ನ ನೀವು ತಿಳಿಯಿರಣ್ಣ. ರೈತ ಇದ್ದರೆ ದೇಶಕ್ಕೆ ಅನ್ನ ನೀವು ತಿಳಿಯಿರಣ್ಣ. ಅನ್ನ ಕೊಡುವ ನಮ್ ರೈತನಿಗೆ ಕಷ್ಟ ಯಾಕಣ್ಣ? ಅನ್ನ ಕೊಡುವ ನಮ್ ರೈತನಿಗೆ ಈ ಕಷ್ಟ ಯಾಕಣ್ಣ? ರೈತನ ಕಷ್ಟ ಈ ಜಗದಲ್ಲಿ ಯಾರಿಗೂ ಬೇಡಣ್ಣ. ರೈತ ದೇಶದ ಬೆನ್ನೆಲುಬು ನೀವು ಒಮ್ಮೆ ಮರೆಯದಿರಣ್ಣ.